ಅಕ್ರಮ ತಡೆಯಲು ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ತನ್ನಿ ಎಂದು ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಜಗದೀಶ್ ಎಸ್ ಸಾಗರ್ ಮಾತನಾಡಿದರು. ನ್ಯಾಷನಲ್ ಚಾಣಕ್ಯ ಪ್ರಶಸ್ತಿ ಪಡೆದ ಮಲ್ಲಿಕಾರ್ಜುನ್ ಬಿ ಹಡಪದ್ ಸೂಗೂರ್ ಎನ್ನುವರಿಗೆ ಸನ್ಮಾನಿಸಿದ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅರ್ಜುನ್ ಹಲ್ಗಿಗೌಡ್ರು ಮಾತನಾಡಿ, ಒಳ್ಳೆ ಒಳ್ಳೆಯ ಅಭಿವೃದ್ಧಿ ಕಾರ್ಯ ಹಾಗೂ ಯೋಜನೆಗಳು ತರುತ್ತೇವೆ, ನಮ್ಮ ಪಕ್ಷಕ್ಕೆ ನಿಮ್ಮ ಸಹಕಾರ ತುಂಬಾ ಮುಖ್ಯ ಎಂದು ವ್ಯಕ್ತಪಡಿಸಿದರು. ಪಟ್ಟಣದ ಬಜಾಜ್ ಕಾಂಪ್ಲೆಕ್ಸ್ನ ಆಮ್ ಆದ್ಮಿ ಪಕ್ಷದ ಕಚೇರಿಯಲ್ಲಿ ನಡೆಯಲಾಯಿತು. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲೆಯ ಹಡಪದ ಅಪ್ಪಣ್ಣ ಕ್ಷೌರಿಕ ಸಮಾಜ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ನಿಸ್ವಾರ್ಥಿಯ ಸಮಾಜ ಸೇವಕ ಮಲ್ಲಿಕಾರ್ಜುನ್ ಬಿ ಹಡಪದ್ ಸೂಗೂರ್ ಎನ್ ಇವರಿಗೆ ಸಮಾಜ ಸೇವೆ ಗುರುತಿಸಿ ಉತ್ತರ ಪ್ರದೇಶದ ರಾಜ್ಯದ ಅಲಹಾಬಾದ್ನ ಪ್ರಯಾಗರಾಜ್ನ ಜೀವನ ಜಾಗೃತಿ ಸೇವಾ ಸಂಸ್ಥಾನದ ವತಿಯಿಂದ ನ್ಯಾಷನಲ್ ಚಾಣಕ್ಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿಯನ್ನು ನೀಡಿದರು. ಮಲ್ಲಿಕಾರ್ಜುನ್ ಬಿ ಹಡಪದ್ ಸೂಗೂರ್ ಸಮಾಜದ ಸಂಘಟನಾ ಜೊತೆಗೆ ಅವರು ತಮ್ಮ ಕಾಯಕದಲ್ಲಿ ಅಂಗವಿಕಲರಿಗೆ, ಅಂಧಕರಿಗೆ, ಪೌರಕಾರ್ಮಿಕರಿಗೆ, ಸಾಧು ಸಂತರಿಗೆ, ಮೂಕರಿಗೆ, ಕಿವುಡರಿಗೆ, ಅನಾಥ ಶಾಲಾ ಮಕ್ಕಳಿಗೆ, ಹಿರಿಯ ವೃದ್ಧರಿಗೆ, ಬುದ್ಧಿಮಾಂದ್ಯರಿಗೆ ಹೀಗೆ ಒಟ್ಟು ಹದಿನಾಲ್ಕುನೂರ ಅರವತ್ತೈದಕ್ಕೂ ಹೆಚ್ಚು ಅನಾಥರಿಗೆ ಉಚಿತವಾಗಿ ಕ್ಷೌರ ಸೇವೆ ಸಲ್ಲಿಸಿದ್ದಕ್ಕೆ ಇವರಿಗೆ ಅನೇಕ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ದೊರಕಿವೆ. ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅರ್ಜುನ್ ಹಲ್ಗಿಗೌಡರು, ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಜಗದೀಶ್ ಎಸ್ ಸಾಗರ್, ಪರಮೇಶ್ವರ್ ಎಸ್ ಮತ್ತಿಮೂಡ್, ಶಿವಯೋಗಿ ಎಸ್ ಪೂಜಾರಿ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕಾರ್ಮಿಕ ಸೇನೆ ಜಿಲ್ಲಾ ಪ್ರಧಾನ ಕಾರ್ಯ ಅಧ್ಯಕ್ಷ ಪರಮೇಶ್ವರ್ ಜಳಕಿ, ನಾಗರಾಜ್ ಹಡಪದ್ ಸಾತ್ನೂರ್, ಹಡಪದ್ ಸಮಾಜದ Chittapur ನಗರ ಅಧ್ಯಕ್ಷ ಮುರಳಿ ಹಡಪದ್, ಹಡಪದ್ ಸಮಾಜದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಬಿ ಹಡಪದ್, ಮಲ್ಲಿಕಾರ್ಜುನ್ ಪೂಜಾರಿ ದಿಗ್ಗಾಂವ್, ಬಣ್ಣ ಇಟಗಿ, ರವಿ ಬಿದರ್ ಸಾವ್ಕಾರ್, ಯಶವಂತ್ ಟೆಂಗ್ಳಿ, ಅಬ್ದುಲ್ ರಶೀದ್, ಆಕಾಶ್ ಹಡಪದ್, ಆದರ್ಶ್ ಹಡಪದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇವ್ರಿಗೆ ಸಂವಿಧಾನ ಬದಲಿ ಮಾಡಕ್ ಆಗಲ್ಲ. ಆದ್ರೂ ನೀವು ರಾಜಕೀಯ ಉದ್ದೇಶ ಜನರಿಗೆ ದಾರಿ ತಪ್ಸ ಕೆಲಸ ಮಾಡಕತ್ತಾರ. ಈಗ ನೀ ಅಲ್ಲಿ ಹೊಡ್ಕಂತೀನೋ ನಿನ್ ಬಗ್ಗೆ ನಾನು ಹೇಳ್ತೀನಿ, ಹೊರ್ಕಂತ ಬರ್ತೀನಿ, ಅಲ್ಲಿ ನೀ ಹೊಡ್ಕಂತೀನೋ ನಿನ್ ಬಗ್ಗೆ ನಾನು ಹೊಡ್ಕೊಂಡ್ ಬರ್ತೀನಿ ನೋಡಿ ಅಂತ. ಅವರು ಸ್ಟ್ರೈಕ್ ಮಾಡೋದು ಇವ್ರ ಮ್ಯಾಗ, ಅವರು ಅವ್ರ ಮ್ಯಾಗ ಇದ್ರು. ಈಗ ಮರಳು ಮಾಫಿಯಾ ಅದ Chittapur ಇಸಿ ವಿರುದ್ಧವ್ರೆ ನಾವು ರೈತ ಸಂಘದವ್ರು ಪೈಲ ವಕ್ಫ್ ಬೋರ್ಡ್ದು ಇದ್ರದ್ದು ಬೀದರ್ ಗೀದರ್ ಎಲ್ಲ ಸ್ಟ್ರೈಕ್ ಮಾಡ್ದೆವು. ವಕ್ಫ್ ಬೋರ್ಡ್ ರೈತ ಈಗ ಸರ್ಕಾರದಿಂದ ಇಸ್ಕೊಂಡೆ. ಅವಾಗ ನಂತರ ಏನ್ ಬಂದ್ರು, ಬಿಜೆಪಿ ಅವ್ರು ಬಂದ್ರು ವಕ್ಫ್ ಬೋರ್ಡ್ ತೆಗೀರಿ ಅಂತ ಹೇಳಿ. ಪೈಲ ಚಳವಳಿ ಮಾಡಿದ್ರೆ ನಾವು ರೈತ ಸಂಘದವ್ರು ನಮ್ ಹಿಂದೆ ಬಂದ್ರು, ರೈತರು ಚಳ್ದೆವು, ರೈತ ಸಂಘದವ್ರು ಮಾಡ್ದೆವು. ಆದ್ರೆ ಹಗಲ ರಾತ್ರಿ ಕಾದು ನೋಡ್ತಾವ, ಕೇಳ್ತಕ್ಕಂಥವ್ರು ಯಾರಿಲ್ಲ. ಅಂದ್ರೆ ಇವ್ರ ಮ್ಯಾಗ ಅವ್ರ ಹೇಳ್ತಾರ, ಅವ್ರ ಮ್ಯಾಗ. ನಾನ್ ಮೊನ್ನೆ ಹೋಗಿದ್ದೆ, ಹೋಗ ಫೋಟೋ ಸಹಿತ ಅವ್ರು ಸುಮ್ ಗಾಡಿ ಮ್ಯಾಗ ಕೂತು ಫೋಟೋ ಹೊಡ್ಕೊಂಡಿನಿ. ಜೀವನಿಗೆ ಗಂಡೋತಿ ಹಗಲ ರಾತ್ರಿ ಕೂತ್ಕೊತಾರ ರೀತಿ ತುಂಬದ್ರೆ ಏನಿಲ್ಲ, ಅದು ಕೇಳ್ತಕ್ಕಂಥವ್ರು ಇಲ್ಲ. ಅಂದ್ರೆ ಏನಿಲ್ಲ, ನಾವು ನಮ್ ಗಮನಕ್ಕೆ ಹೋಗ್ಬರ್ರಿ, ನಮ್ಗೆ ಹೇಳ್ರಿ. ಡಿ ಸಿ ಅವ್ರು ಹೇಳ್ತಾರ, ತಹಸೀಲ್ದಾರ್ ಹೇಳ್ತಾರ, ಎ ಸಿ ಅವ್ರು ಹೇಳ್ತಾರ.
ಗಮನಕ್ಕೆ ತರ್ಲಕ್ ಏನದ? ಮತ್ತ ಹತ್ತ ವಸೂಲಿ ಮಾಡ್ಲಕತ್ತೀರಿ. ಗಾಡಿ ಅಂತೂ ಏನ್ ರೋಡಿನ ಮೇಲೆ ಹೋಗ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ಇದ್ರೆ ಏನ್ ಗಾಡಿ ಹೋಗ್ಲತ್ತಾವ, ಇಲ್ಲಿ ಸಹಿತ ಬರ್ಲತ್ತಾವ, ಪೊಲೀಸ್ ಹತ್ತ ವಸೂಲಿ ಮಾಡತ್ತ. ಅದಕ್ಕೆ ಕಡಿವಾಣ ಹಾಕೋರೇ ಒಂದದ ಮಾಡ್ತಕ್ಕಂಥ ರಾಜಕೀಯ ಅವ್ರದ್ದಾಗ್ಬಿಟ್ಟದ. ಆಫೀಸ್ ಅಂತ ನಮ್ Chittapur ಆಫೀಸ್ ಅಂತ ಪೂರಾ ಭ್ರಷ್ಟಾಚಾರದಿಂದ ಇದಾಗಿದ್ದದ. ಈಗ ಯಾವ್ದನ್ನು ನಾವು ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಕೆಲಸನೇ ಆಗಲ್ಲ, ಮಾಡತ್ಲೇನೆ ಇಲ್ಲ. ಈ ಒಂದು ಈಗ ನಾವು ಕೊಟ್ಟು ಒಂದ್ ನಾಲ್ಕು ನಾಲ್ಕು ತಿಂಗಳು ಎಂ ಆರ್ ಫೈಲಿಂಗ್ ಸರಿಯಾಗಿ ನಾಲ್ಕು ತಿಂಗಳಾದ್ರೆ ಎಂ ಆರ್ ಬೇರೆದವ್ರದ್ದು ಕೊಡ್ತಾರ, ಒಂದ್ ರೂಪಾಯಿನೇ ಇವತ್ತು ಮರುದಿನ ಕೊಡ್ತಾರ. ಯಾಕಂದ್ರೆ ನಾವೇನ್ ದುಡ್ಡು ಕೊಡಲ್ಲ, ದುಡ್ಡು ಕೊಡ್ಲಕತ್ತೀವಿ ಆದ್ರೂ ಕೊಡಕ್ ತಯಾರಿಲ್ಲ. ದುಡ್ಡು ತಗೊಂಡ್ರೆ ಬೆಲೆ ಕಡೆ ಕೊಡ್ತಾರ, ಆದ್ರೆ ಎಂ ಆರ್ ಫೈಲ್ ಕೊಡ್ಲಕ್ ತಯಾರಿಲ್ಲ. ತಹಸೀಲ್ದಾರ್ಗಳೇ ಇವತ್ತು ಕೊಡ್ರ ಇಮಿಡಿಯೇಟ್ ಕೊಡ್ರ ಅಂತ ಹೇಳ್ತಾರ. ಆದ್ರೆ ಏನಿಲ್ಲ, ಮೂರ್ನಾಲ್ಕು ಸರಿ ಕೇಳಿದ್ರೆ ನಾಲ್ಕು ನಾಲ್ಕು ತಿಂಗಳು ನಿಂತದ. ಒಂದು ಆಕರ ಬಂದು ತೊಗೋಬೇಕಾದ್ರು ಪಾಣಿ ತೊಗೋಬೇಕಾಯ್ತಂದ್ರ ಇದಕ್ಕೆ ಟೈಮೇ ಇಲ್ಲ. ಈಗಂತೂ ಪೂರಾ ಮಾಡ್ತಕ್ಕಂಥ ಆಫೀಸ್, ತಹಸೀಲ್ ಆಫೀಸ್, ಈಗ ಪೂರಾ ಸರ್ವೆ ಆಫೀಸ್ನ ಹಂಗೆ ಅದ ಇರ್ತಕ್ಕಂಥ. ಈಗ ಆಂಜನೇಯ ಅಂತ ಒಬ್ಬ ವ್ಯಕ್ತಿಯನ್ನ, ಆ ವ್ಯಕ್ತಿ ಪೂರಾ ಕಂಪನಿ ಕೆಲಸನೇ ಮಾಡ್ಲಕತ್ತಾನ. ಪೂರ್ತಿ ಕೆಳಗ ಮ್ಯಾಗ ಕಲ್ತೇನೆ, ಪೂರಾ ಪಾಣಿ ತಿದ್ದುಪಡಿ ಮಾಡೋದು ಎಲ್ಲ ತಿದ್ದುಪಡಿ ಮಾಡೋದು ಮಾಡಕತ್ತಾರ. ಜನರು ಹೋದ್ರಂದ್ರ ಕೆಲವೊಂದು ಒಂದು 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 ಅಕ್ಷರನು ಮಿಸ್ಟೇಕ್ ಇತ್ತಂದ್ರ ಆ ತಿದ್ದುಪಡಿ ಮಾಡಂದ್ರ ಒಂದ್ ವರ್ಷ ಅಂದ್ರೂ ಆಗಲ್ಲ, ಒಂದ್ ವರ್ಷದವರೆಗೂ ಇಲ್ಲಿದಿಂದೆ ಸುತ್ತಿ ಆಡಿಸ್ತಾರ. ಒಂದ್ ವರ್ಷ ದಮ್ಮಿಗೆ ಬರ್ಬೇಕವ, ಖರ್ಚು ಮಾಡ್ಕೊಳತ್ತಾರ. ಈಗ ಕೆಲವೊಂದು ಪಾಣಿದಾಗ ಒಟ್ಟು ಕುಡ್ಸಾವ, ಅವ್ರು ಒಟ್ಟು ಕುಡ್ಸ್ಲಕ್ ತಯಾರಿಲ್ಲ. ಡಿಸ್ಟ್ರಿಕ್ಟ್ ಅವ್ರು ಅಲ್ಲಿ ಹಂಗೆ ಕೂತಾರ, ಇವ್ರು ಹಂಗೆ ಕೂತಾರ. ಕೆಲವೊಂದು ಪಾಣಿ ಒಟ್ಟು ಕುಡಿಸ್ರ ಅಂತ ಹೇಳಿ ಅರ್ಜಿ ಕೊಟ್ಟೆ ಒಂದ್ ವರ್ಷ ನೋವ, ಎರಡೆರಡು ವರ್ಷ ನೋವ. ಈಗ ಇವ್ರು ಮಾಡಕ್ ತಯಾರಿಲ್ಲ. ಅಂದ್ರೆ ಭೂಮಾಪನದವ್ರು ಅದಕ್ಕೆ ಕೂತಾರೆ, ಎಲ್ಲರೂ ಪೂರಾ ಭ್ರಷ್ಟಾಚಾರದಾಗ ಹೇಳ್ಕೊತಾರ. ಈ ಕೆಳಗ ಆಫೀಸ್ನು ಹಂಗೆ ಅದ, ಈ ವಿಠಲ್ ಅಂತಕ್ಕಂಥ ಹಂಗೇನ, ಯಾರಿಗೂ ಪಾಣಿ ಕೊಡ್ಲಕ್ಕಿಲ್ಲ, ಬರೀ ಕೊಡ್ತೀನಿ ಮಾಡ್ತೀನಿ ಅಂತ ಅಂತಾರ. ಸುಳ್ಳು ಯಾರ್ದೋ ಹೊಲ ಯಾರಿಗೋ ಮಾಡ್ಲಕತ್ತಾರ, ಡೈರೆಕ್ಟ್ ಪಾಣಿ ಬರ್ಲಕತ್ತಾವ. ಈಗ ಆಲ್ರೆಡಿ ಒಂದು ಲೋಕಾಯುಕ್ತ ಕೊಟ್ಟಿದ್ದೀನಿ ಕುಂದ್ರವ್ರು, ಈಗ ಅಂತಾವು ಮತ್ ಮಾಡ್ಯಾರ ಡೈರೆಕ್ಟ್ ಪಾಣಿನೇ ಏನಿಲ್ಲ ಅವ್ರ ಬಲ್ಲಿ, ಇಲ್ದ ಪಾಣಿ ಮಾಡ್ತಾರ. ಅಂದ್ರ ಇದ್ದವ್ರದ್ದು ಕೆಲಸ ಮಾಡ್ತಾರ, ಮಾಡಕ್ಕಾಗಲ್ಲ ಇವ್ರು ಹೆಂಗ್ ಮಾಡಕತ್ತಾರ ಅದೇ ಗೊತ್ತಿಲ್ಲ.